ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ಕೆಪಿಸಿಸಿ ಯುವ ಘಟಕದ ಪದಗ್ರಹಣ ಯುವ ಸಂಕಲ್ಪ ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಶಶಾಂಕ್ ಗೋಪಾಲಸ್ವಾಮಿ ನೇತೃತ್ವದಲ್ಲಿ ಜಿಲ್ಲೆಯ ಎಂಟು ತಾಲೂಕಿನ ಯುವ ಘಟಕದ ಪದಾಧಿಕಾರಿಗಳು ಅಧಿಕಾರ ವಹಿಸಿಕೊಳ್ಳಲು ಕಿರಿಸಾವೆ ಗಡಿಯ ಮೂಲಕ ರಾಜಧಾನಿಗೆ ತೆರಳಿದರು. ಈ ವೇಳೆ ಹಾಸನ ಜಿಲ್ಲಾಧ್ಯಕ್ಷ ರಂಜಿತ್, ಪ್ರಧಾನ ಕಾರ್ಯದರ್ಶಿ ಕಾರ್ತಿಕ್, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ವೇಣು ಸೇರಿದಂತೆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ಯುವ ಘಟಕದ ಪದಾಧಿಕಾರಿಗಳು, ಯುವ ಮುಖಂಡರು ಉಪಸ್ಥಿತರಿದ್ದರು. ಈ ವೇಳೆ ಶಶಾಂಕ್ ಮಾತನಾಡಿದ್ದಾರೆ.
ಎಲ್ಲ ನನ್ನ ಕರ್ನಾಟಕದ ಯುವ ಮಿತ್ರರಿಗೆ ನಮಸ್ಕಾರ. ಇವತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಿರುವ ಪದಗ್ರಹಣ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಏಳು ತಾಲೂಕಿನಿಂದಲೂ ಪದಾಧಿಕಾರಿಗಳು ಹೊರಟಿದ್ದೀವಿ. ನಲ್ಪಾಡ್ ಹ್ಯಾರಿಸ್ ಅವರು ಏನಿದ್ದಾರೆ, ಮುಂಚೆ ಇದ್ದ ಯುವ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದವರು ಆದವರು ಇವತ್ತು ಮಂಜುನಾಥ್ ಎಚ್ ಎಸ್ ಅವರಿಗೆ ಹಸ್ತಾಂತರ ಮಾಡುತ್ತಿದ್ದಾರೆ.
ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ನೂತನ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡರು ಪದಗ್ರಹಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡ, ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳು, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಕೂಡ ಇವತ್ತು ಪದಗ್ರಹಣ ಕಾರ್ಯಕ್ರಮವನ್ನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇಟ್ಕೊಂಡಿದ್ದಾರೆ. ಈ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ನ ವತಿಯಿಂದ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯ ನಮ್ಮ ಜಿಲ್ಲೆಯಿಂದ ಚುನಾಯಿತರಾಗಿರ್ತಕ್ಕಂಥ ಏಕೈಕ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಆತ್ಮೀಯ ಸಹೋದರರಾದಂಥ ಶಶಾಂಕ್ ರವರ ನೇತೃತ್ವದಲ್ಲಿ ಈ ದಿನ ನಾವು ಜಿಲ್ಲೆಯಿಂದ ಒಂದು ಸಾವಿರಕ್ಕಿಂತ ಅಧಿಕ ಯುವಕರು ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಶುಭವಾಗ್ಲಿ. ನೂತನವಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ ಸಂಘಟನೆ ಅತ್ಯಂತ ಬಲಿಷ್ಠವಾಗ್ಲಿ ಅಂತೇಳಿ ಆಶಿಸ್ತಾ, ನಮ್ಮಂತ ಯುವಕರಿಗೆ ಈ ಒಂದು ಯುವ ಕಾಂಗ್ರೆಸ್ ಒಂದು ಒಳ್ಳೆ ಅವಕಾಶ, ನಾಯಕತ್ವವನ್ನು ತಂದುಕೊಟ್ಟಿದೆ. ನಾವು ನಮ್ಮ ರಾಜ್ಯಾಧ್ಯಕ್ಷರ ಕೈಯನ್ನು ಬಲಪಡಿಸುವುದರ ಜೊತೆಗೆ ಈ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಲ್ಲಿ ಯುವ ಕಾಂಗ್ರೆಸ್ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಹೇಳಿ, ಇಂಥ ಗೋಪಾಲಸ್ವಾಮಣ್ಣನವರು, ನಮ್ಮ ಸಂಸದಂತ ಶ್ರೇಯಸ್ ಪಟೇಲ್ ಅವರು, ನಮ್ಮ ಜಿಲ್ಲೆಲ್ಲ ನಾಯಕರುಗಳ ಸಹಕಾರದಿಂದ ಇವತ್ತು ಅಪಾರವಾದಂತ ಯುವಕರು ಈ ಬೆಂಗಳೂರಿಗೆ ತೆರಳಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು.
ಕಾಂಗ್ರೆಸ್ ಸಮಿತಿಯ ಏನು ಚುನಾಯಿತ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮ ಯುವ ಸಂಕಲ್ಪ ಕಾರ್ಯಕ್ರಮ ಏನಿದೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಇವತ್ತಿನ ದಿನ ಎಚ್ ಎಸ್ ಮಂಜುನಾಥ್ ಅವರು ಪದಗ್ರಹಣ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಬೆಳಿಗ್ಗೆ ಬೆಳಿಗ್ಗೆ.
ಮುಂದಿನ ನಮ್ಮ ನಾಯಕರಾದಂಥ, ಹಿಂದೆ ನಮ್ಮ ನಾಯಕರಾಗಿದ್ದಂಥ ನಲ್ಪಾಡ್ ಹ್ಯಾರಿಸ್ ಅವರು ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ನನ್ನ ಹಾಸನ ಜಿಲ್ಲೆ ಎಲ್ಲ ನನ್ನ ಯುವಕ ಮಿತ್ರರು, ಯುವಕ ಸ್ನೇಹಿತರುಗಳು ಎಲ್ಲ ಇದೊಂದು ಕಾರ್ಯಕ್ರಮಕ್ಕೆ ಹೊರಟಿರೋದು ನಿಮಗೆ ತುಂಬಾ ಖುಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ತರ ಪಕ್ಷ ಸಂಘಟನೆ ಮಾಡೋಣ, ಎಲ್ಲ ಒಟ್ಟಾಗಿರೋಣ ಅಂತ ಹೇಳ್ತಾ ಜೈ ಕಾಂಗ್ರೆಸ್.
ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ.